Hello friends, welcome to our YouTube channel. ನೋಡಿ, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ದಸರಾ ಹಬ್ಬದ ಉದ್ಘಾಟನೆಗಾಗಿ ಕನ್ನಡದ ಹೆಸರಾಂತ ಲೇಖಕಿ, ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ವಿನ್ನರ್ ಆದಂಥ ಭಾನು ಮುಸ್ತಾಕ್ ಅವರಿಗೆ ದಸ್ ದಸರಾ ಹಬ್ಬವನ್ನು ಉದ್ಘಾಟನೆ ಮಾಡಲಿಕ್ಕೆ ಸರ್ಕಾರ ಆಹ್ವಾನ ನೀಡಿದ್ದನ್ನು ಕುರಿತು ಪರ ವಿರೋಧದ ವಾದಗಳು ಹುಟ್ಕೊಂಡಿದ್ದಾವೆ. ಭಾರತದಂಥ ಪ್ರಜಾಪ್ರಭುತ್ವದ ದೇಶದಲ್ಲಿ ಇಂಥ ವಾದ ವಿವಾದಗಳು ಹೇಳೋದು ಸರ್ವೇ ಸಾಮಾನ್ಯವಾಗಿದೆ, ನೋ ಡೌಟ್ ಇನ್ that. ಆದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಓದ್ತಾ ಇರುವಂಥ ವಿದ್ಯಾರ್ಥಿಗಳ ಮನೋಬಲ ಹೇಗಿರಬೇಕು? ಯಾಕಂದರೆ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಿಜವಾಗ್ಲೂ ಓದ್ತಿದ್ರೆ, ಸರಿಯಾಗಿ ನಮ್ಮ ಸಂವಿಧಾನವನ್ನು ಓದಿದರೆ ಮತ್ತು ನಮ್ಮ ಇತಿಹಾಸವನ್ನು ಓದಿದರೆ ಈ ವಿಷಯವನ್ನು ನಾವು ಯಾವ ಥರ ತೆಗೆದು ತೆಗೆದುಕೊಳ್ಬೇಕು ಅನ್ನೋದು ನನ್ನ ಒಂದು ಮೂಲ ಉದ್ದೇಶ ಆಗಿದೆ. ಒಂದನೇದು, ಭಾರತ ಒಂದು ಸೆಕ್ಯುಲರ್ ದೇಶವಾಗಿದೆ, ಜಾತ್ಯತೀತ ದೇಶವಾಗಿದೆ. ಸೊ ಇದು ನಮ್ಮ ಸಂವಿಧಾನದ ಮತ್ತು ನಮ್ಮ ದೇಶದ ಪರ್ಟಿಕ್ಯುಲರ್ಲಿ ಸಂವಿಧಾನದ ಆತ್ಮ ಎಂದೇ ಕರಿಬಹುದು. ವಿವಿಧತೆಯಲ್ಲಿ ಏಕತೆ ಇರುವಂಥ ದೇಶ ಭಾರತ ಆಗಿದೆ. ಅದು ಆದಮೇಲೆ ಒಂದನೇದು, ನಾವು ಸೆಕ್ಯುಲರ್ ಆಗಿ ಯಾಕಿರಬೇಕು ಅಂದರೆ ಸಂವಿಧಾನ ಹೇಳಿದೆ ನಮಗೆ. ಸೊ ಸಂವಿಧಾನವನ್ನು ಎಲ್ಲರೂ ಕೂಡ ಪಾಲನೆ ಮಾಡೋಣ. ಸೊ ಅದು ಯಾವುದೇ ಧರ್ಮೀಯರಾಗಿರಲಿ. ಎರಡನೇದು, ದಸರಾ ಧಾರ್ಮಿಕ ಆಚರಣೆ ಅಲ್ಲ, ಇನ್ಫ್ಯಾಕ್ಟ್ ಇದು ನಾಡ ಹಬ್ಬ ಅಂತಲೇ ನಾವು ಆಚರಣೆ ಮಾಡ್ಕೊಂಡು ಬಂದಿದ್ದು. ನೋಡಿ, ಹಬ್ಬಗಳ ಆಚರಣೆ ನಮಗೆ ಸೇತುವೆ ಆಗಬೇಕೇ ಹೊರತು ಗೋಡೆ ಆಗಬಾರ್ದು. ಈ ವರ್ಷ ಭಾನು ಮುಸ್ತಾಕ್ ಅವರನ್ನು ಈ ಒಂದು ಹಬ್ಬದ ಉದ್ಘಾಟನೆ ಮಾಡಲಿಕ್ಕೆ ಆಹ್ವಾನ ನೀಡಿದ್ರಿಂದ ಬಹಳಷ್ಟು ಜನ ಹೇಳ್ತಿದ್ದಾರೆ, ಹೆಂಗೆ ಒಬ್ಬ ಮುಸ್ಲಿಂ ಹೆಣ್ಮಗಳು ಈ ಒಂದು ಹಬ್ಬವನ್ನು ಉದ್ಘಾಟನೆ ಮಾಡಲಿಕ್ಕೆ ಸಾಧ್ಯ ಅಂದರೆ. ನನ್ನ ಪ್ರಶ್ನೆ ಏನು ಅಂದರೆ, ಇಲ್ಲಿ ಇಲ್ಲಿ ಪ್ರಾಬ್ಲಮ್ಮು ಈ ಒಂದು ಧರ್ಮ ಕುರಿತು ಪ್ರಾಬ್ಲಮ್ ಇದೆಯೋ ಅಥವಾ ಅವರ ಅವರು ಮಹಿಳೆ ಅನ್ನೋದಕ್ಕೆ ಇದು ಪ್ರಾಬ್ಲಮ್ ಇದೆಯೋ? ಯಾಕಂದರೆ ಹಿಂದೆ ಮಿರ್ಜಾ ಇಸ್ಮಾಯಿಲ್ ಅವರು ಯಾವಾಗ ಮೈಸೂರಿನ ದಿವಾನರಾಗಿದ್ದರು ಆವಾಗಲೂ ಕೂಡ ಅವರು ಈ ದಸರಾ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಭಾಗಿಯಾಗಿದ್ದಾರೆ. ಮಿರ್ಜಾ ಇಸ್ಮಾಯಿಲ್ ಅವರು ಮಾಡಿರುವಂಥ ಒಂದು ಸೇವೆನ ನಾವೆಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಟಿಪ್ಪು ಸುಲ್ತಾನ್ ಅವರು ಮಾಡಿರುವಂಥ ಸೇವೆನ ನಾವು ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ last time K S Nisar Ahmed ಅವರನ್ನು ಕೂಡ ಈ ಒಂದು ನಾಡ ಹಬ್ಬ ಉದ್ಘಾಟನೆಗೆ ಕರೆದಾಗಲೂ ಕೂಡ ಅವಾಗೂ ಯಾರೂ ಏನೊಂದಿಲ್ಲ. ಆದರೆ ಇಲ್ಲಿ ಭಾನು ಮುಸ್ತಾಕ್ ಅವ್ರನ್ನ ಕರೆದಾಗ ಯಾಕೆ ಅವ್ರು ಬೇಡ, ಸೊ ಅವರು ಮುಸ್ಲಿಂ ಧರ್ಮಕ್ಕೆ ಸೇರಿದವರಾಗಿದ್ದಾರೆ. ಒನ್ಸ್ ಅಪಾನ್ ಅ ಟೈಮ್ ಅವರು ಹಿಜಾಬ್ ಹಾಕಿಕೊಳ್ಳುವುದನ್ನು ಗೌರವಿಸ್ತಿದ್ರು ಮತ್ತು ಅದರ ಪರವಾಗಿ ಮಾತಾಡಿದ್ರು, ಅಂಥವ್ರನ್ನ ಯಾಕೆ ಕರೆದಿದ್ದೀರಾ ಅಂತ. ಸಿ, ಯಾರು ಬೇಕಾದಂಥ ಇಂಡಿವಿಜುವಲ್ ಆಗಿರಲಿ, ಅವರು ಯಾವುದೋ ಒಂದು ವಿಷಯದ ಬಗ್ಗೆ ಅವ್ರಿಗೆ ಅನಿಸಿದ್ದನ್ನು ಹೇಳುವಂಥ ಒಂದು ಒಂದು ಫ್ರೀಡಮ್, ಒಂದು ಸ್ವತಂತ್ರವನ್ನು ಭಾರತ ಸಂವಿಧಾನ ನಮಗೆಲ್ಲರಿಗೂ ಕೊಟ್ಟಿದೆ. ಅಂತಾರಾಷ್ಟ್ರೀಯ ಬುಕ್ಕರ್ ಪ್ರಶಸ್ತಿ ಗೆಲ್ಲೋದು ಅಷ್ಟೊಂದು ಸುಲಭದ ಮಾತಲ್ಲ. ಸೊ ಆ ಒಂದು ಪ್ರಶಸ್ತಿಗೆ ಕನ್ನಡ ಭಾಷೆಯನ್ನು ಉನ್ನತ ಸ್ಥಾನದಲ್ಲಿ ಹೋಗಲಿಕ್ಕೆ, ಕನ್ನಡ ಭಾಷೆಯ ರಂಗು ಜಗತ್ತಿನಾದ್ಯಂತ ಪಸರಿಸಲಿಕ್ಕೆ ಭಾನು ಮುಸ್ತಾಕ್, ಈವನ್ ದೀಪಾ ಬಸ್ತಿಯವರು ಕೂಡ ಕಾರಣ ಆಗಿದ್ದಾರೆ. ಅಂಥವ್ರಿಗೆ ಚಾಮುಂಡಿ ತಾಯಿಯ ಒಂದು ಈ ನಾಡ ಹಬ್ಬವನ್ನು ಉದ್ಘಾಟನೆ ಮಾಡಲಿಕ್ಕೆ ಆಹ್ವಾನ ಸಿಕ್ಕಿದ್ದು, ಈವನ್ ಅವರು ಕೂಡ ಹೇಳಿದ್ದಾರೆ, ನೋಡಿ ನಾನು ಆ್ಯಸ್ ಎ ಕಿಡ್ ಆಗಿ, ಆ್ಯಸ್ ಅ ಚಿಕ್ಕ ಮಗುವಾಗಿ ನಮ್ಮ ತಾಯಿ ಜೊತೆಗೆ ಅನೇಕ ಬಾರಿ ದಸರಾ ಉತ್ಸವವನ್ನು ನೋಡಿದ್ದೇನೆ. ಈ ಬಾರಿ ದಸರಾ ಉತ್ಸವವನ್ನು ಉದ್ಘಾಟನೆ ಮಾಡಲಿಕ್ಕೆ ನನಗೆ ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಕೂಡ ಹೇಳಿದ್ದಾರೆ. ಯಾವಾಗ ಅವರು ಒಪ್ಕೊಂಡಿದ್ದಾರೆ, ಯಾವಾಗ ಸರ್ಕಾರನೂ ಹೇಳಿದೆ. ಇದ್ರ ನಡುವೆ ಇವ್ ಕೆಲವೊಂದಿಷ್ಟು ಜನ ಇದ್ದಾರೆ, ಅವ್ರಿಗೆ ಏನು ಮಾಡಿದರೂ ಪ್ರಾಬ್ಲಮ್ಮು. ಓಕೆ, ಸೊ ಅವ್ರಿಗೆ ಒಳ್ಳೇದು ಮಾಡಿದ್ರು ಪ್ರಾಬ್ಲಮ್. ಆಮೇಲೆ ಭಾನು ಮುಸ್ತಾಕ್ ಅವರು ಹೇಳಿದ್ದಾರೆ, ಯದುವೀರ್ ಒಡೆಯರ್, ಓಕೆ, ಇಂಥ ಬಿ ಜೆ ಪಿ ಪಕ್ಷದೊಳಗೂ ಕೂಡ ಇಂಥ ಒಂದು ನಾಯಕರು ಹೆಚ್ಚೆಚ್ಚು ಬರುವಂಥ ಅವಶ್ಯಕತೆ ಇದೆ. ಯಾವ ನಾಯಕರುಗಳು ನನ್ನನ್ನು ಟೀಕಿಸ್ತಾರೋ, ನನ್ನ ಮೇಲೆ ಕೆಸರನ್ನು ಎರಚ್ತಾರೋ ಅವರು ಕೂಡ ನನ್ನಷ್ಟೇ ಯೋಗ್ಯರಾಗಿರಬೇಕು. ನಾನು ಈ ದೇಶಕ್ಕೆ, ಈ ಭಾಷೆಗೆ, ಈ ನಾಡಿಗೆ ಏನು ನನ್ನ ಸೇವೆಯನ್ನು ಕೊಟ್ಟಿದ್ದೀನಿ, ಹಾಗೆ ಅವರು ಕೂಡ ಮಾಡಿದವರಾಗಿದ್ದರೆ ನಾನು ಅದನ್ನು ಒಪ್ಕೋತೀನಿ, ಇಲ್ಲ ಅಂದರೆ ನಾನು ಒಪ್ಕೊಳ್ಳೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಸಚ್ ಅ ಗ್ರೇಟ್ ಸ್ಟ್ರಾಂಗ್ ವರ್ಡ್ಸ್ಗಳನ್ನು ಇವರು ಯೂಸ್ ಮಾಡಿದ್ದಾರೆ ಗೈಸ್. ಆ್ಯಂಡ್ ದಸರಾ ಹಬ್ಬ ಎಲ್ಲರೂ ಕೂಡ ಒಂದಾಗಿ ಆಚರಿಸುವಂಥ ಒಂದು ನಾಡ ಹಬ್ಬ ಆಗಿದೆ, ಯಾವುದೇ ಧರ್ಮಕ್ಕೆ ಸೀಮಿತ ಅಲ್ಲ ಅಂತ ಕೂಡ ಇವರು ಹೇಳಿದ್ದಾರೆ. Yes, that is a fact. Hub ಯಾವುದೇ ಹಬ್ಬ ಇರಲಿ, ಹರಿದಿನ ಇರಲಿ, ಯಾರು ಯಾವುದನ್ನು ಸೆಲೆಬ್ರೇಟ್ ಮಾಡಲಿಕ್ಕೆ, ಆಚರಣೆ ಮಾಡಲಿಕ್ಕೆ ಇಷ್ಟ ಆಗುತ್ತೋ ಅದನ್ನು ಮಾಡೋದನ್ನು ನಮ್ಮ ಸಂವಿಧಾನನೇ ಆರ್ಟಿಕಲ್ ಟ್ವೆಂಟಿ ಫೈವ್ ಅಡಿಯಲ್ಲಿ ಎಲ್ಲರಿಗೂ ಕೂಡ, ಪ್ರತಿ ಧರ್ಮೀಯರಿಗೂ ಕೂಡ ಒಂದು ಹಕ್ಕನ್ನು ಕೊಟ್ಟಿದೆ. ಸೊ ಆದ್ದರಿಂದ ಈ ಒಂದು ವಿಷಯದೊಳಗೆ ಯಾವುದೇ ರೀತಿಯಾದಂಥ ಪಾಲಿಟಿಕ್ಸ್ ಆಗಲಿ, ಧರ್ಮ ಆಗಲಿ ಯಾವುದು ಮುಂದೆ ಬರಬಾರ್ದು. ಅದರೊಳಗೂ ಒಂದು ಭಾರತ ಸಂವಿಧಾನವನ್ನು ಓದಂಥವ್ರು ಪ್ರತಿದಿನ ದೇಶದೊಳಗೆ, ರಾಜ್ಯದೊಳಗೆ ಆಗು ಹೋಗುಗಳನ್ನು ಗಮನಿಸ್ತಾ ಇರುವಂಥ ವಿದ್ಯಾರ್ಥಿಗಳ ಮನಸ್ಥಿತಿ ಮಾತ್ರ ಇಷ್ಟೇ ಆಗಿರಬೇಕು. ಒಬ್ಬ ಮಹಿಳೆ ಯಾವಾಗೋ ನಮಗೆ ಕುವೆಂಪು ಅವರು ಹೇಳಿ ಹೋಗಿದ್ದಾರೆ ವಿಶ್ವ ಮಾನವರಾಗಬೇಕು ಅಂತ. ನನಗನ್ಸುತ್ತೆ guys, we should stick to that. ಬುಕ್ಕನ್ನು ಯಾವತ್ತೂ ಅದರ ಕವರ್ ಪೇಜನ್ನು ನೋಡಿ ಜಡ್ಜ್ ಮಾಡಬಾರ್ದು. ಒಬ್ಬ ವ್ಯಕ್ತಿಯನ್ನು ಅವನು ಯಾವ ಧರ್ಮ, ಯಾವ ಜಾತಿ ಅನ್ನೋದನ್ನು ನೋಡಿ ಜಡ್ಜ್ ಮಾಡೋದಕ್ಕಿಂತನೂ ಆ ವ್ಯಕ್ತಿ ಹೆಂಗಿದ್ದಾರೆ, ಅವರ ಅವರ ಒಂದು ಸಮಾಜಕ್ಕೆ ಅವರ ಕೊಡುಗೆ ಏನು ಅನ್ನೋದರ ಮೇಲೆ ನಾವು ಅದನ್ನು ನಿರ್ಧಾರ ಮಾಡಬೇಕೇ ಹೊರತು, ನೋಡಿ ನೀವು ಎಲೆಕ್ಷನ್ ಒಳಗೆ ಗೆದ್ದಿರುವಂಥ ನಾಯಕನೇ ಗ್ರೇಟ್ ಅನ್ಕೋಬೇಡ್ರಿ, ಅಥವಾ ಯಾರ ಹತ್ರನೋ ಅಧಿಕಾರ ಇದ್ದಾವೆ, ಅಧಿಕಾರ ಇದೆ, ಅಧಿಕಾರಕ್ಕೆ ಬಂದಿದ್ದಾರೆ ಅವರು ಗ್ರೇಟು ಅಂತ ಅನ್ಕೊಳ್ಳುವಂಥ ಅವಶ್ಯಕತೆಯೂ ಇಲ್ಲ. ಯಾಕಂದರೆ ಇವತ್ತಿನ ರಾಜಕಾರಣಿಗಳು forty four percent of the M Ps and M L As ಇದೇ ದೇಶದೊಳಗೆ ಇರುವವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳಿದ್ದಾವೆ, ಆದರೆ ಅವರೆಲ್ಲ ನಾಯಕರಾಗಿದ್ದಾರೆ.
ಯಾರು ಸಮಾಜದೊಳಗಿರುವಂಥ ಒಂದು ಸಮುದಾಯದೊಳಗಿರುವಂಥ ಸಮಸ್ಯೆಗಳನ್ನು, ಮಹಿಳೆಯರನ್ನು ಯಾವ ಥರ ಟ್ರೀಟ್ ಮಾಡ್ತಾರೆ, ಮಹಿಳೆಯರನ್ನು ಯಾವ ಥರ ಒಂದು ನಮ್ಮ ಸಮಾಜದೊಳಗೆ ನೋಡ್ತಾರೆ, ಆ್ಯಂಡ್ ಮಹಿಳೆಯರಿಗೆ ಯಾವ ಹಕ್ಕುಗಳು ಬೇಕಾಗಿದ್ದಾವೆ, ಆಮೇಲೆ ಈ ಜಗತ್ತಿನೊಳಗೆ ಸಮಾನತೆ ಬರಬೇಕು ಅಂದರೆ ಏನು ಮಾಡ್ಬೋದು, ಇಂತಹ ಅನೇಕ ವಿಚಾರಗಳನ್ನು ಈ ಒಂದು ನಾಡಿಗೆ ಕೊಡುಗೆ ಕೊಟ್ಟಂಥ ಭಾನು ಮುಸ್ತಾಕ್ ಅವರ ಆಯ್ಕೆ ಸರಿಯಾಗಿದೆ ಅಂತಲೇ ನನ್ನ ಒಂದು ಪರ್ಸ್ನಲ್ ಅನಿಸಿಕೆ. ನಿಮಗೆ ನೋಡಿ, ನಿಮ್ಮ ಪಾಯಿಂಟ್ ಏನಿದೆಯಲ್ಲ, ಸೊ ಅದನ್ನು ನೀವು ಹೇಳಬಹುದು. ಕಮೆಂಟ್ ಬಾಕ್ಸ್ ಒಳಗೆ ನಿಮಗೇನು ಅನಿಸ್ತೈತೆ ಹೇಳ್ರಿ. ಆದ್ರೆ ಮರಿಬೇಡ್ರಿ, ನಾವೆಲ್ಲ ಏನು ಓದೇವಿ, Indus Valley civilisation, okay, Harappa ನಾಗರಿಕತೆಯನ್ನು ಓದಿದ್ವಿ. ಅಂದರೆ ಇವತ್ತು ಕೂಡ ಕೆಲವೊಂದಿಷ್ಟು ಜನರಿಗೆ ನಾಗರಿಕತೆ, ನಾಗರಿಕ ಅನ್ನೋದು ಕೂಡ ಅರಿವಿಲ್ಲ. ಎಸ್, ನೀವು ಹೇಳಲಿಕ್ಕೆ ಎಲ್ಲ ಅಧಿಕಾರ ಇದೆ, ಬಟ್ ಒಬ್ಬ ನಾಗರಿಕನಾಗಿ ಅದೇ ಒಂದು ಭಾಷೆಯನ್ನು ಉಪಯೋಗ ಮಾಡೋದ್ರ ಮೂಲಕ ನೀವು ಕಮೆಂಟ್ ಬಾಕ್ಸಲ್ಲಿ ಹೇಳಿದರೆ ಒಳ್ಳೆಯದು. ಆ್ಯಂಡ್ ಭಾರತ ವಿವಿಧತೆಯಲ್ಲಿ ಏಕತೆ, ಅದೇ ನಮ್ಮ ಸ್ಟ್ರೆಂತ್ ಕೂಡ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಆಯ್ಕೆ, ಇವನ್ ಇವರು ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿ ಕೂಡ ಘೋಷಣೆ ಮಾಡಿದ್ದಾರೆ. ಓಕೆ, ಸೊ ಏನು ತಪ್ಪಿದೆ? ಅವರ ಒಂದು ವಿಚಾರಗಳು ಅವರು ಶೇರ್ ಮಾಡಿಕೊಂಡಾಗ ಎಲ್ಲ ವಿಚಾರಗಳು ನಾವು ಒಪ್ಕೊಳ್ಳೇಬೇಕಂತಿಲ್ಲ, ಬಟ್ ನಾವೇನಾದರೂ ಅವರಿಗೆ ವಿಚಾರಗಳನ್ನು ಶೇರ್ ಮಾಡ್ಕೋಬೇಡ್ರಿ, ನಿಮ್ಮ ವಿಚಾರಗಳನ್ನ ಹಂಚ್ಕೋಬೇಡ್ರಿ, ನಾವು ಹೇಳ್ದಂಗೆ ಹೇಳ್ರಿ ಅಂದರೆ, ಹಾಗಂದರೆ ಈ ಜಗತ್ತಿನೊಳಗೆ ಬೇರೆ ಬೇರೆಯವರು ಹುಟ್ಟುವಂಥ ಅವಶ್ಯಕತೆ ಏನಿತ್ತು? ಎಸ್, ನಿಮಗೆಲ್ಲರಿಗೂ ಭಾರತ ಪ್ರಜಾಪ್ರಭುತ್ವ ದೇಶ ಆಗಿರೋದ್ರಿಂದ ಆ್ಯಂಡ್ ಈ ಒಂದು ಜಾತ್ಯತೀತ ಅನ್ನೋದು ನಮ್ಮ ಸಂವಿಧಾನದ ಮೂಲ ಬುನಾದಿ ಆಗಿರೋದ್ರಿಂದ ನಿಮಗೆಲ್ಲರಿಗೂ ಅಧಿಕಾರ ಇದೆ, ಪ್ರಜಾಪ್ರಭುತ್ವದಲ್ಲಿ ಹೇಳಿಕೆ ಅಧಿಕಾರ ಇದೆ. ಆದರೆ ಯಾವುದೇ ಕಾರಣಕ್ಕೂ ನಾಗರಿಕನಾಗಿ ಮಾತನಾಡುವಂಥ ಅವಶ್ಯಕತೆ ಇದೆ ಅಂತ ನನಗನ್ಸುತ್ತೆ ಗೈಸ್. ಸೊ ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆನ ಹಂಚ್ಕೊಳ್ಳೋದನ್ನು ಮರಿಬೇಡಿ. Thank you so much for watching the video.